ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಮೊನ್ನೆ ನಾನು ಈ ಬ್ಲೌಸ್ ಡಿಸೈನ್ಗಳನ್ನು ಕೆಲವೊಂದು ಡಿಸೈನ್ಗಳನ್ನು ಹಾಕಿದ್ದೆ. ಕೆಲವೊಬ್ಬರು ನನಗೆ ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ಡಿಸೈನ್ ರೇಟ್ ಎಷ್ಟಕ್ಕ ಅಂತ ಎಷ್ಟೋ ಜನ ನನ್ನ ಕೇಳಿದರೆ ನಾನು ಅದರಲ್ಲಿ ಇದರ ರೇಟ್ ಎಷ್ಟು ಅಂತ ಹೇಳಿರಲಿಲ್ಲ. ಎಷ್ಟು ರೇಟನ್ನು ತೊಗೊತೀನಿ ನಾನು ಈ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಲಿಕ್ಕೆ ಅಂತ. ಅದಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವ ಬ್ಲೌಸಿಗೆ ಎಷ್ಟು ರೇಟನ್ನು ತೊಗೊಂಡಿದ್ದೀನಿ ಅಂತ ನಿಮ್ಗೆ ಹೇಳೋದಕ್ಕೋಸ್ಕರ ನಾನು ನಿಮಗೆ ಈ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೂಡ ಅದಕ್ಕಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈ ಸೀರೆದೇ ಇದು ಬ್ಲೌಸ್ ಡಿಸೈನ್ ನೋಡಿ ಯಾವ ಥರ ಬಂದಿದೆ ಅಂತ. ಈ ಡಿಸೈನ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಡಿಸೈನ್ ಪ್ರೈಸ್ ಎಷ್ಟು ಅಂತ ನಿಮಗೆ ಹೇಳಬೇಕು ಅಂದ್ಬಿಟ್ಟು ನಾನು ಇವಾಗ ಈ ವಿಡಿಯೋನ ಮಾಡ್ತಾ ಇರೋದು. ನಾವು ಈ ಒಂದು ಡಿಸೈನ್ಗೆ ನಾನು 250 ರೂಪಾಯಿಯನ್ನು ತೊಗೋತೀನಿ. ನೋಡಿ, ಈ ಥರ ಒಂದು ಸ್ಲೀವಲ್ಲಿ ಈ ಥರ ಒಂದು ಪಫ್ ಸ್ಲೀವನ್ನು ಮಾಡಿದ್ದೀನಿ. ಬ್ಯಾಗಲ್ಲಿ ಈ ಥರ ಒಂದು ಸೀರೆದ ಈ ಥರ ಒಂದು ಡಿಸೈನನ್ನು ಕೊಟ್ಟಿದ್ದೇನೆ, ಪ್ಯಾಚ್ ವರ್ಕ್ ಡಿಸೈನನ್ನು ಮಾಡಿದ್ದೀನಿ. ನೋಡಿ, ಈ ಒಂದು ಬ್ಲೌಸ್ಗೆ ನಾನು 250 ರೂಪಾಯಿಯನ್ನು ತೊಗೋತೀನಿ. ನೋಡಿ, ಈ ಒಂದು ಸೀರೆಯ ಬ್ಲೌಸ್ ಇದು. ಈ ಬ್ಲೌಸ್ಗೆ ನಾನು ಎಷ್ಟು ಅಮೌಂಟನ್ನು ತೊಗೋತೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ. ನೋಡಿ, ಇದನ್ನು ಯಾರು ನೋಡಿಲ್ಲ ನೋಡಿ. ನಾನು ಈ ಆಲ್ರೆಡಿ ಈ ಡಿಸೈನ್ ಬ್ಲೌಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದವರು ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ಈ ಒಂದು ಡಿಸೈನಿಗೆ ನಾನು ಈ ಥರ ಒಂದು ಸ್ಲೀವನ್ನು, ಪಫ್ ಸ್ಲೀವನ್ನು ಇದಕ್ಕೆ ಇಟ್ಟಿದ್ದೇನೆ. ಈ ಥರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಈ ಒಂದು ಡಿಸೈನಿಗೆ ನಾನು ಕೂಡ 250ಯನ್ನು ತೊಗೋತಾ ಇದ್ದೀನಿ. ಇದೊಂದು ಲೆಹೆಂಗಾ ಬ್ಲೌಸ್ ಇದು. ಇದು ಲೆಹೆಂಗಾ ಇದು. ಈ ಲೆಹೆಂಗಾದ್ದೇ ನಾನು ಬ್ಲೌಸನ್ನು ಸ್ಟಿಚ್ ಮಾಡಿರುವಂಥದ್ದು. ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ, ಇದು ಬ್ಯಾಕ್ ಬೋಟ್ ನೆಕ್ ಇರುವಂಥದ್ದು, ಫ್ರಂಟ್ ಒಂದು ಡೀಪ್ ನೆಕ್, ನಾರ್ಮಲ್ ನೆಕ್ ಇರುವಂಥ ಒಂದು ಸ್ಟಿಚಿಂಗ್ ಬ್ಲೌಸ್ ಅಂತಲೇ ಹೇಳ್ಬೋದು. ಸ್ಟಿಚ್ ಮಾಡಿರುವಂಥ ಒಂದು ಬ್ಲೌಸು. ಇದಕ್ಕೆ ನಾನು ಒಂದು 300ನ್ನು ಚಾರ್ಜ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಡೋರಿಯನ್ನು ಕೊಟ್ಟಿದ್ದೀನಿ. ಎಷ್ಟೋ ಜನ ಕೇಳಿದರು, ಅಕ್ಕ ನನಗೆ ಪ್ರೈಸ್ ಗೊತ್ತಾಗಲಿಲ್ಲ, ಪ್ರೈಸ್ ಹೇಳಿ ಅಂದ್ಬಿಟ್ಟು. ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ಈ ಬ್ಲೌಸ್ ಏನು ಇದು ಹೊರಗೆ ಬಂದಿರುವಂಥ ಒಂದು ಬ್ಲೌಸ್ ಆಗಿರೋದ್ರಿಂದ ನಾನು ಬರೀ ಓನ್ಲಿ ಸ್ಟಿಚಿಂಗ್ ಮಾಡಿರುವಂಥ ಆಗಿದ್ದರಿಂದ ಇದಕ್ಕೆ ನಾನು 120 ರೂಪಾಯಿಯನ್ನು ಇದಕ್ಕೆ ತೊಗೋತಾ ಇದ್ದೀನಿ. ನೋಡಿ, ಈ ಥರ ಒಂದು ಡೋರಿ ಮಾಡಿದ್ದೀನಿ, ಒಂದು ಕಸಿಯನ್ನು ಇದಕ್ಕೆ ಕೊಟ್ಟಿದ್ದೀನಿ ಅಷ್ಟೇ. ನಾನು ಸ್ಟಿಚ್ ಮಾಡಿರುವಂಥದ್ದು ಅಷ್ಟೇ. ನಾನು ಈ ಡಿಸೈನ್ ಆಗಲಿ ಸ್ಟೋನ್ ಆಗಲಿ ಯಾವುದನ್ನು ನಾನು ಕೂಡ ಮಾಡಿಲ್ಲ, ಆಲ್ರೆಡಿ ಬಂದಿರುವಂಥದ್ದು ಇದು. ನೋಡಿ, ಈ ಒಂದು ಡಿಸೈನ್ ಯಾವ ಥರ ಬಂದಿದೆ ಅಂತ. ಈ ಒಂದು ಇದೊಂದು ಕೂಡ ಪ್ಯಾಚ್ ವರ್ಕ್ ಡಿಸೈನ್. ಈ ಡಿಸೈನಿಗೆ ನಾನು 250 ರೂಪಾಯಿಯನ್ನು ತೊಗೋತಾ ಇದ್ದೀನಿ.
ನೋಡಿ, ಈ ಥರ ಅಂತೂ ಇವು ಈ ಥರ ಎಲ್ಲ ಡಿಸೈನ್ಗಳು ನಮ್ಮ ಹಳ್ಳಿಗಳಂತೂ ತುಂಬ ಅಂದರೆ ತುಂಬ ಫೇಮಸ್ ಆಗಿರುವಂಥ ಒಂದು ಡಿಸೈನ್ಸ್ ಅಂತಲೇ ಹೇಳ್ಬೋದು. ತುಂಬ ಒಂದು ಪಾಪ್ಯುಲರ್ ಆಗಿರುವಂಥ ಡಿಸೈನ್ ಇವು. ಇವು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ಡಿಸೈನಿಗೆ ನಾನು 120 ರೂಪಾಯಿನ ತೊಗೋತೀನಿ ನಮ್ಮ ಹಳ್ಳಿಯಲ್ಲಿ. ನೋಡಿ ಯಾವ ಥರ ಬಂದಿದೆ. ಇದು ಕೂಡ ಹಾಕ್ಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಥ್ರೆಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಡಬಲ್ ಸ್ಟೆಪ್ಪಲ್ಲೂ ಬರುತ್ತೆ ಮತ್ತು ಸಿಂಗಲ್ ಸ್ಟೆಪ್ಪಲ್ಲೂ ಬರುತ್ತೆ. ಈ ಒಂದು ಡಿಸೈನ್ಗೆ ನಾನು ಎಷ್ಟು ದುಡ್ಡನ್ನು ತೊಗೋತಾ ಇದ್ದೀನಿ ಅಂದರೆ ಇದಕ್ಕೆ 120 ರೂಪಾಯಿಯನ್ನು ನಾನು ತೊಗೋತೀನಿ ನೋಡಿ. ನೋಡಿ, ಇದು ಒಂದು ಸೀರೆದ ಬ್ಲೌಸು, ಲೈನಿಂಗ್ ಬ್ಲೌಸ್. ಇದಕ್ಕಿನ್ನೂ ರೆಡಿ ಏನು ಮಾಡಿಲ್ಲ ನಾನು, ಇವಾಗ ತಾನೇ ಸ್ಟಿಚ್ ಮಾಡಿರುವಂಥದ್ದು. ಆ ಡಿಸೈನ್ ಕೂಡ ತೋರಿಸೋಣ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೇನೆ. ಇದಕ್ಕೆ ನಾನು 250 ರೂಪಾಯಿಯನ್ನು ತೊಗೋತಾ ಇದ್ದೀನಿ. ಯಾವ ಥರ ಬಂದಿದೆ. ಇದನ್ನು ಮೊನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿಲ್ಲ. ನಾನು ಈ ಬ್ಲೌಸ್ ಡಿಸೈನನ್ನು ಇವಾಗ ಸ್ಟಿಚ್ ಮಾಡಿರುವಂಥದ್ದು. ಇದು 250 ರೂಪಾಯಿನ ನಾನು ಇದಕ್ಕೆ ತೊಗೊತೀನಿ. ಒಂದು ನಾರ್ಮಲ್ ಲೈನಿಂಗ್ ಬ್ಲೌಸಿಗೆ ನಾನು 120 ರೂಪಾಯಿಯನ್ನು ತೊಗೋತೀನಿ ನಮ್ಮ ಹಳ್ಳಿ ಕಡೆ. ನೋಡಿ, ನಿಮ್ಮೂರಲ್ಲಿ ನೀವು ಎಷ್ಟು ತೊಗೋತೀರಾ ಅನ್ನೋದನ್ನು ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದ್ರ ಜೊತೆಗೆ ನಾನು ಒಂದು ಕೆಲವೊಂದಿಷ್ಟು ಸ್ಟಿಚಿಂಗ್ ಮಾಡಿರುವಂಥ ಒಂದು ವರ್ಕ್ ಬ್ಲೌಸನ್ನು ನಿಮಗೆ ತೋರಿಸ್ತೇನೆ. ನೋಡಿ ಯಾವ ಥರ ಇದೆ ಅಂತ. ಮೀಶೋದಲ್ಲಿ ತೊಗೊಂಡಿರುವಂಥ ಒಂದು ವರ್ಕ್ ಬ್ಲೌಸ್ ಇದು. ನೋಡಿ ಹೇಗೆ ಬಂದಿದೆ ಅಂತ. ಸ್ಲೀವಲ್ಲಿ ಈ ಥರ ಒಂದು ಡಿಸೈನ್ ಬಂದಿದೆ ಇದಕ್ಕೆ. ಇದು ಕೂಡ ಒಂದು ಮೀಶೋದಲ್ಲಿ ತೊಗೊಂಡಿರುವಂಥ ಒಂದು ಡಿಸೈನ್ ಅನ್ಸ್ಟಿಚಡ್ ಬ್ಲೌಸ್ ಇದೆ. ನಾನೇ ಮನೇಲಿ ಸ್ಟಿಚ್ ಮಾಡಿರುವಂಥದ್ದು. ನೋಡಿ ಯಾವ ಥರ ಇದೆ ಅಂತ. ಈ ನೆಕ್ಕಂತೂ ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನನಗೆ ಕೇಳಿದರು, ಅದಕ್ಕಾಗಿ ನಾನು ಒಳ್ಳೆ ರಿಪೀಟಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಅಕ್ಕ ನೀವು ಈ ಯಾವ ಬ್ಲೌಸಿಗೆ ಎಷ್ಟು ಡಿಸೈನಿಗೆ ಯಾವುದು ಎಷ್ಟು ದುಡ್ಡು ತೊಗೊಂಡ್ರಿ ಅನ್ನೋದನ್ನು ಹೇಳಿಲ್ಲ, ಅದಕ್ಕೆ ಹೇಳಿ ಅಂದ್ಬಿಟ್ಟು ಕೆಲವೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ನಾನು ಇವಾಗ ಎಷ್ಟು ರೇಟನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ನಿಮಗೆ ಹೇಳಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching.